ಆತ್ಮೀಯ ವೀಕ್ಷಕರೇ, ಸೇವಾ ಸಂಗಮ ಶ್ರೀ ನಾರಾಯಣ ಗುರು ಶಿಶು ಮಂದಿರ ಬದನಗೋಳಿ ಹೊಸಾಳ ಬಾರ್ಕೂರು, ರೋಟರಿ ಕ್ಲಬ್ ಹಾಗೂ ಆನ್ಸ್ ಕ್ಲಬ್ ಬಾರ್ಕೂರು, ನಮ್ಮೂರು ಬಾರ್ಕೂರು ಫೇಸ್ಬುಕ್ ಗ್ರೂಪ್ ಬಾರ್ಕೂರು, ಯುವ ವಾಹಿನಿ ರಿಜಿಸ್ಟರ್ಡ್ ಎರ್ತಾಡಿ ಘಟಕ, ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಬಾರ್ಕೂರು ಇವರ ಸಹಯೋಗದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮತ್ತು ಮುದ್ದು ಕೃಷ್ಣ ವೇಷ ಸ್ಪರ್ಧೆ.
ಮಾಯಿಗೆ ಎಲ್ಲ ಸೇರಿ ನನ್ನ ಮಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ.
ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ವೀಕ್ಷಣ ಜಯ ಜನಾರ್ದನ.
ದಿನಾಂಕ 7/9/2025 ಭಾನುವಾರ ಮಧ್ಯಾಹ್ನ 2:30ರಿಂದ. ಸ್ಥಳ ಶ್ರೀ ಪಟ್ಟಾಭಿ ರಾಮಚಂದ್ರ ಕಲ್ಯಾಣ ಮಂಟಪ, ರಥಬೀದಿ, ಬಾರ್ಕೂರು. ಹಾಗೆ ಮೊದಲಿಗೆ ಸೇವಾ ಸಂಗಮ ಶ್ರೀ ನಾರಾಯಣಗುರು ಶಿಶು ಮಂದಿರ ಬದನಗೋಳಿ ಹೊಸಾಳ ಬಾರ್ಕೂರು ಇಲ್ಲಿನ ಶಿಶು ಮಂದಿರದ ವಿದ್ಯಾರ್ಥಿಗಳು ಕೃಷ್ಣವೇಷ ಸ್ಪರ್ಧೆಯಲ್ಲಿ ಭಾಗವಹಿಸಿದರು.
ಇನ್ನು ಐದಾರು ಚೀಟಿ ಉಳಿದಿದೆ. ಶಿಶು ಮಂದಿರ.
ಮುದ್ದು ಕೃಷ್ಣ ವೇಷ ಸ್ಪರ್ಧೆ ಎರಡು ವಿಭಾಗದಲ್ಲಿ ಇರಿಸಿದ್ರು. ವಿಭಾಗ ಒಂದರಲ್ಲಿ ಸಾರ್ವಜನಿಕ ವಿಭಾಗ 2ರಿಂದ 4 ವರ್ಷ ಒಂದು ಸ್ಪರ್ಧೆ ಆದರೆ 4ರಿಂದ 6 ವರ್ಷದೊಳಗಿನ ಮಕ್ಕಳು ಮತ್ತೊಂದು ಸ್ಪರ್ಧೆಗೆ ಭಾಗವಹಿಸ್ತಾರೆ. ಅದೇ ರೀತಿ ವಿಭಾಗ ಎರಡರಲ್ಲಿ ನಾರಾಯಣಗುರು ಶಿಶು ಮಂದಿರದ ಪುಟಾಣಿಗಳು ಭಾಗವಹಿಸಿದರು.
ನಮ್ಮ ಹರಿ ಕುಣಿದ, ಹರಿ ಕುಣಿದ, ನಮ್ಮ ಹರಿ ಕುಣಿದ.
ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಶಿಶು ಮಂದಿರದ ಪುಟಾಣಿಗಳು ಹಾಗೂ ಬಾಲಗೋಕುಲ ಮಕ್ಕಳು ಹಾಗೂ ಮಾತೆಯರಿಂದ ಕಾರ್ಯಕ್ರಮ ಜರುಗಿತು.
ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇರಿಸಿಕೊಂಡರು. ಹಾಗೆ ಒಂದು ಉತ್ತಮ ಕಾರ್ಯಕ್ರಮವನ್ನ ಸೇವಾ ಸಂಗಮ ಶ್ರೀನಾರಾಯಣಗುರು ಶಿಶು ಮಂದಿರ ಮತ್ತು ರೋಟರಿ ಕ್ಲಬ್, ಆನ್ಸ್ ಕ್ಲಬ್, ನಮ್ಮೂರು ಬಾರ್ಕೂರು ಫೇಸ್ಬುಕ್ ಗ್ರೂಪ್, ಯುವ ವಾಹಿನಿ, ಶೌರ್ಯ ವಿಪತ್ತು ಘಟಕ ಎಲ್ಲ ಸೇರಿ ಒಂದು ಸುಂದರ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಕಾರ್ಯಕ್ರಮಕ್ಕೆ ಬಹಳಷ್ಟು ಮಂದಿ ಆಗಮಿಸಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಟ್ರು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ ರಾಜೇಶ್ ಶಾನ್ಭೋಗ್ ಬಾರ್ಕೂರು. ನಮಸ್ಕಾರ.
ಕೃಷ್ಣ ಕೃಷ್ಣ ಚಿತ್ತ ಚೋರ ರಾಧಾ.
ರಾಧಾಕಾಂತಾಯ ನಂದನ, ರಾಧಾಕಾಂತಾಯ ನಂದನ. ಕೃಷ್ಣ ಕೃಷ್ಣ ಜಯ ಜಯ ಗೋವಿಂದ, ಕೃಷ್ಣ ಜಯ ಜಯ ಗೋವಿಂದ, ಹರಿ ಕೃಷ್ಣ ಜಯ ಜಯ ಗೋವಿಂದ.
ತುಂಟ ಮಾಯಕಾರ ಕೃಷ್ಣ, ತುಂಟ ಮಾಯಕಾರ ಕೃಷ್ಣ. ಕೊಳಲನಾದ ಮಾಡಿ ವೃಂದಾವನದಿ ಆಟವಾಡಿ ಗೋಪಿಕೆಯರ ಮನಸ ಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ. ಕೊಳಲನಾದ ಮಾಡಿ ವೃಂದಾವನದಿ ಆಟವಾಡಿ ಗೋಪಿಕೆಯರ ಮನಸ ಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ. ಕಂದ ಮುಕುಂದ ಬಾಯಿಯಾಗಿ ಜಗವ ತೋರಿದ ಗೋಪಾಲ ದೇವಕಿಯ ಕಂದ ಮುಕುಂದ ಎದೆಯ ತುಳಿದು ನಾಟ್ಯ ಮಾಡಿದ.
ನಮ್ಮ ಎಲ್ಲ ಪುಟಾಣಿಗಳಿಗೆ ನಮ್ಮ ಫೇಸ್ಬುಕ್ನ ಹಾಗೆ ನಮ್ಮೂರು ಬಾರ್ಕೂರಿನ ನಮ್ಮ ಮಾಜಿ ರೋಟರಿ ಅಧ್ಯಕ್ಷರಾದಂಥ ಗಣೇಶ್ ಶೆಟ್ಟಿಯವರು ಕೂಡ ವೇದಿಕೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಶಿಶು ಮಂದಿರದ ಪುಟಾಣಿಗಳು ಯಾರಾದರೂ ಬಾಕಿ ಇದ್ರೆ ದಯವಿಟ್ಟು ವೇದಿಕೆಯಿಂದ ಬನ್ನಿ, ಸಮಾಧಾನಕರ ಬಹುಮಾನವನ್ನು ಪಡೆಯಿರಿ. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಪ್ರಥಮ, ದ್ವಿತೀಯ ಬಹುಮಾನವನ್ನು ಕೊನೆಯದಲ್ಲಿ ನೀಡಲಾಗುವುದು. ಈಗ ಎಲ್ಲ ಪುಟಾಣಿಗಳಿಗೆ ಸಮಾಧಾನಕರ ಬಹುಮಾನ.
ನಂದನ ಕಂದರ್ಪ ಗೋವಿಂದ.
ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಶಿಶು ಮಂದಿರದ ವಿಭಾಗಕ್ಕೂ ಹಾಗೂ ಸಾರ್ವಜನಿಕ ವಿಭಾಗಕ್ಕೂ ನೀಡಲಾಗುವುದು. ದಯವಿಟ್ಟು ಎಲ್ಲರೂ ಕೊನೆ ತನಕ ಇದ್ದು ಈ ಒಂದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಾಗಿ ಎಲ್ಲ ಮಾತೆಯರಲ್ಲಿ ಹಾಗೂ ಸಾರ್ವಜನಿಕ ವಿಭಾಗದ ಎಲ್ಲ ಪೋಷಕರಲ್ಲೂ ಕೇಳಿಕೊಳ್ತಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಮೊದಲ ಹಂತದ ಶಿಶು ಮಂದಿರದ ವಿಭಾಗದಲ್ಲಿ ತೀರ್ಪುಗಾರಿಕೆಯನ್ನು ನೀಡಿದ ನಾಲ್ಕು ಜನ ತೀರ್ಪುಗಾರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಸಹಸಾಧಕರ ಬಹುಮಾನವನ್ನು ನೀಡಲು ಹಾಗೆ ನಮ್ಮೂರು ಬಾರ್ಕೂರು ಫೇಸ್ಬುಕ್ ಗ್ರೂಪ್ನ ಅಡ್ಮಿನ್ ಆದಂತಹ ಶ್ರೀ ರಾಜೇಶ್ ಶಾನ್ಭಾಗ್ ಸರ್ ಇವರಿಗೂ ಕೂಡ ಸ್ಮರಣಿಕೆಯನ್ನು ನೀಡಿ ಗೌರವಿಸುವಂತೆ ಕೇಳಿಕೊಳ್ತಿದ್ದೇವೆ. ಹಾಗೆ ನಮ್ಮ ಮಾಜಿ ರೋಟರಿ ಅಧ್ಯಕ್ಷರು, ಹಾಗೆ ನಮ್ಮೂರು ಬಾರ್ಕೂರು ಗ್ರೂಪ್ನ ಅಡ್ಮಿನ್ ಕೂಡ ಆಗಿರುವಂತಹ ಗಣೇಶ್ ಶೆಟ್ಟಿ ಅವರು, ಹಾಗೆ ನಮ್ಮ ಶಿಶು ಮಂದಿರದ ಮಹಾಪೋಷಕರು ಸಂದೀಪ್ ಪೂಜಾರಿ ಅವರು, ಹಾಗೆ ಪಬ್ಜಿ ಮೊಬೈಲ್ನ ಮಾಲಕರು ವಿನಯ್ ಕುಮಾರ್, ಹಾಗೆ ನಮ್ಮ ಮಹಾಪೋಷಕರು ಸುಧಾಕರ್ ಕುಲಾರ್ ಸರ್, ಹಾಗೂ ನಮ್ಮ ಆ್ಯನ್ಸ್ ಕ್ಲಬ್ನ ಅಧ್ಯಕ್ಷರಾದಂತಹ ಶ್ರೀಮತಿ ಕಿರಣ್ ಶೆಟ್ಟಿ ಅವರು, ಇವರೆಲ್ಲರಿಗೂ ಸ್ಮರಣಿಕೆಯನ್ನು ನೀಡಿ ಗೌರವಿಸಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ ಸರ್. Thank you.